ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಹೇಂದ್ರ 575 ಭೂಮಿಪುತ್ರ ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ 575 ಗಾಡಿ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ಇನ್ನೂ ಹಲವಾರು ಇದೇ ರೀತಿಯ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor, ಟ್ರಾಲಿಗಳು, ರಾಶಿ ಮಿಷನ್ಗಳು ಅವಶ್ಯಕತೆ ಇದ್ದರೆ ಹುಡುಕ್ತಾ ಇದ್ದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor ಆಗಿರ್ಬೋದು, ಟ್ರಾಲಿಗಳು, ರಾಶಿ ಮಿಷಿನ್ಗಳು, power tiller, ರೈತರಿಗೆ ಸಂಬಂಧಿಸಿದ ಯಂತ್ರೋಪಕರಣಗಳು ಇದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಮತ್ತು ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ತೇವೆ. ಲಕ್ಷಾಂತರ ಜನ ನೋಡೋದ್ರಿಂದ ನಿಮ್ಮ tractor ಕೂಡ ಬೇಗನೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ. ಒಂದು tractor ಬಂದು ಮಹೇಂದ್ರ 575 ಗಾಡಿ ಸ್ನೇಹಿತರೆ. ಮಾಡಲ್ ಬಂದು 2018ರ ಮಾಡಲ್ ಸ್ನೇಹಿತರೆ. 2018 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor single owner, first party ಆಗಿರುತ್ತೆ. ತೊಗೊಳ್ಳೋರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ 6ರಿಂದ 7 ವರ್ಷದ ಗಾಡಿ ಇದೆ ಸ್ನೇಹಿತರೆ ಇದು. ಇನ್ನು ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ ಅಂತ ಹೇಳ್ಬೋದು. ಇಂಜಿನ್ ಅಂಡ್ ಗೇರ್ ಬಾಕ್ಸು ಈ ಒಂದು tractor ಜೊತೆ with wood bumper, sound system ಎಲ್ಲ ಇದೆ ಸ್ನೇಹಿತರೆ ಒಂದು ಗಾಡಿಗೆ. ಗಾಡಿ ಬಂದು ಸ್ನೇಹಿತರೆ ನಾರ್ಮಲ್ ಸ್ಟೇರಿಂಗ್ ಹೊಂದಿರತಕ್ಕಂಥದ್ದು, ಆಯಿಲ್ ಬ್ರೇಕ್ ಹೊಂದಿರತಕ್ಕಂಥ ಗಾಡಿ. ಟೈರ್ ಕಂಡೀಷನ್ ಎಲ್ಲ 50% ವರೆಗೂ ಇದೆ ಸ್ನೇಹಿತರೆ. 50% ವರೆಗೂ ಟೈರ್ ಕಂಡೀಷನ್ ಹೊಂದಿರತಕ್ಕಂಥ ಈ ಒಂದು tractor ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ ಗಾಡಿಗೆ. ಇನ್ನು ಗಾಡಿ ಲೊಕೇಶನ್ ಬಂದು ಸ್ನೇಹಿತರೆ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ನೀರ್ಲಕೆರೆ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ನೀರ್ಲಕೆರೆ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕಿರ್ತಕ್ಕಂಥದ್ದು. ಇನ್ನು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 4,75,000 ಹೇಳ್ತಾ ಇದ್ದಾರೆ. 4.75 ಹೇಳ್ತಾ ಇದ್ದಾರೆ. 4,50,000ಕ್ಕೆ ಬಂದರೆ ಫೈನಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ಗೆ ಹೋಗಿ ಗಾಡಿ ಯಾವ ಥರ ಇದೆ ಏನು ಅಂತ ಕಂಡೀಷನ್ ನೀವು ಕೂಡ ನೋಡ್ಕೊಳ್ಳಿ. ಗಾಡಿ ಕಂಡೀಷನ್ ನೋಡಿಕೊಂಡು ನಿಮ್ಮ ಬೆಲೆನ ನೀವು ಕೂಡ ಕೇಳ್ಕೊಂಡು tractor ನ ಖರೀದಿ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಓನರ್ ನಂಬರ್ ಕೊಟ್ಟಿರ್ತಾನೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಂದರೆ ವಿಡಿಯೋ ನೋಡ್ತಿರಲ್ಲ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಇರುತ್ತೆ ನೋಡಿ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ಕೃಷಿ ಪ್ರಗತಿದು. ಅದಕ್ಕೆ ಯಾರು ಕಾಲ್ ಮಾಡಬೇಡಿ, ಓನರ್ ಕಾಲ್ ಮಾಡಿ. ಡೈರೆಕ್ಟಾಗಿ ಓನರ್ ನಂಬರೇ ಕೊಡ್ತೀವಿ. ನೇರವಾಗಿ ರೈತರಿಂದನೇ ರೈತರು ಖರೀದಿ ಮಾಡ್ತಕ್ಕಂಥ ಗಾಡಿಗಳಾಗಿರುತ್ತೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ನೇರವಾಗಿ ರೈತರ ನಂಬರೇ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ಯಾರಿಗೂ ಕೂಡ ಕಮಿಷನ್ ಅಥವಾ ಅಡ್ವಾನ್ಸ್ ಅಥವಾ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ನೇರವಾಗಿ tractor ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷನ್ಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ. ಯಾರಿಗೆ ಅವಶ್ಯಕತೆ ಇರೋದು ಡೈಲಿ ವಿಡಿಯೋಗಳು ನೋಡ್ತಾ ಇರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ಯಾರು ಬೇಕಾಗಿದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನು ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.